ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ 77ನೇ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ತರಗತಿಯಲ್ಲಿ ನಾನು ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ಆಟಗಳ ಆಟಗಾರರ ಸಂಖ್ಯೆ ಈ ಒಂದು ಟಾಪಿಕ್ ಮೇಲೆ ಇವತ್ತಿನ ತರಗತಿಯನ್ನು ಮಾಡ್ತಾಯಿದ್ದೀನಿ. ದೈಹಿಕ ಶಿಕ್ಷಣ ಶಿಕ್ಷಕರ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತಹ ಹಲವಾರು ತರಗತಿಗಳು, ಹಾಗೆ 6th 10th ಗಂಟ ಇರುವಂತಹ ದೈಹಿಕ ಶಿಕ್ಷಣ ಪಠ್ಯಪುಸ್ತಕ ಎಲ್ಲದರ ಒಂದು ವಿಷಯದ ಮೇಲೆ ನಾನು ತರಗತಿಗಳನ್ನು ಮಾಡಿದ್ದೀನಿ. ಯಾರೆಲ್ಲ ಆ ತರಗತಿಗಳನ್ನು ನೋಡಿಕೊಂಡಿಲ್ಲೋ ನಿಮ್ಮ ಅಧ್ಯಯನಕ್ಕಾಗಿ ಆ ಎಲ್ಲ ತರಗತಿಗಳನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ. ಇವತ್ತಿನ ತರಗತಿಯಲ್ಲಿ ಆಟಗಳು ಮತ್ತು ಆ ಆಟಗಳಲ್ಲಿ ಇರುವಂತಹ ಆಟಗಾರರ ಸಂಖ್ಯೆ ನಾನು ಗ್ರೂಪ್ ಗೇಮ್ಸನ್ನು ಕೂಡ ಮಾಡಿದ್ದೀನಿ. ಇನ್ನೂ ಒಂದು ಸ್ವಲ್ಪ 4-5 ಗೇಮ್ಸ್ ಆದರೆ ಪೂರ್ತಿ ಫುಲ್ ಕಂಪ್ಲೀಟ್ ಗೇಮ್ಸ್ ಆಡ್ತಾರೆ. ಇವಾಗ ಆಟದ ಹೆಸರು ಕಬಡ್ಡಿ. ಇಲ್ಲಿ ಆಟ ಆಡುವವರ ಸಂಖ್ಯೆ ಎಷ್ಟು ಅಂದರೆ 7 ಜನ ಆಟಗಾರರಿರ್ತಾರೆ. ಬದಲಿ ಆಟಗಾರರು 5 ಜನ. 7 5 ಸೇರಿಸಿ ಎಷ್ಟಾಗ್ತದೆ? ಒಟ್ಟು ಕೇಳಿದ್ರೆ 12 ಜನ. ಅಂದರೆ ಒಟ್ಟು ಆಡುವ ಆಟಗಾರರು ಮತ್ತು ಬದಲಿ ಆಟಗಾರರು ಇಬ್ಬರು ಸೇರಿಸಿದ್ರೆ ಏನಾಗ್ತದೆ? ಇಲ್ಲಿ 12 ಜನ ಆಟಗಾರರಾಗ್ತಾರೆ. ಈಗ ಖೋಖೋದಲ್ಲಿ ಆಡುವವರು 9 ಜನ. ಎಕ್ಸ್ಟ್ರಾ ಪ್ಲೇಯರ್ಸ್ ಅನ್ಬಾರ್ದವರಿಗೆ, ಬದಲಿ ಆಟಗಾರರು ಅನ್ನಬೇಕು. ಈಗ ಬದಲಿ ಆಟಗಾರರು ಎಷ್ಟು ಜನ ಅಂದರೆ 3 ಜನ. 9 ಈ 3 ಸೇರಿಸಿದ್ರೆ ಎಷ್ಟಾಗ್ತೈತೆ? ಅಲ್ಲಿ 12 ಆಗ್ತೈತೆ. ಖೋಖೋ ಕಬಡ್ಡಿಯಲ್ಲಿ ಒಟ್ಟು ಪ್ಲೇಯರ್ಸ್ ಕೇಳಿದ್ರೆ ಸೇಮ್ ಬರ್ತದೆ. ಹಾಗೆ ವಾಲಿಬಾಲ್ನಲ್ಲಿ ಆಟ ಆಡುವವರ ಸಂಖ್ಯೆ ಎಷ್ಟಂದರೆ 6 ಜನ ಆಟ ಆಡ್ತಾರೆ, 6 ಜನ ಎಕ್ಸ್ಟ್ರಾ ಪ್ಲೇಯರ್ಸ್. ಅಂದರೆ ಎರಡು ಸಮ ಸಮ ಇವು. ಬದಲಿ ಆಟಗಾರರು 6 ಜನ ಇರ್ತಾರೆ, ಆಡುವಂಥ ಆಟಗಾರರು ಕೂಡ 6 ಜನ ಇರ್ತಾರೆ. ಟೋಟಲ್ ಇವ್ರದ್ದು ಕೂಡ 12 ಜನ. ಥ್ರೋಬಾಲ್ನಲ್ಲಿ 7 ಜನ ಆಡ್ತಾರೆ, 5 ಜನ ಬದಲಿ ಆಟಗಾರರು ಇರ್ತಾರೆ. ಟೋಟಲ್ ಕೇಳಿದರೆ ಇವರು ಕೂಡ 12 ಜನ. ನೋಡಿರಿ, ಇಲ್ಲಿ ಒಟ್ಟಿನಲ್ಲಿ ನಾವು ಕಬಡ್ಡಿ, ಖೋಖೋ, ವಾಲಿಬಾಲ್, ಥ್ರೋಬಾಲ್ ಇವೆಲ್ಲ ಪ್ಲೇಯರ್ಸ್ ಎಷ್ಟಿದ್ದಾರೆ? ಟೋಟಲಾಗಿ 12 ಜನನೇ ಇದ್ದಾರೆ. ಆದರೆ ಆಡುವವರು ಮತ್ತು ಬದಲಿ ಆಟಗಾರರಲ್ಲಿ ವ್ಯತ್ಯಾಸ ಇದೆ. ಆದರೆ ಟೋಟಲ್ ಕೇಳಿದಾಗೆ ಇವ್ರದ್ದೆಲ್ಲರದ್ದು ಸೇಮ್ ಬರ್ತೈತೆ. ಹಾಕಿ ಇಲ್ಲಿ ಆಡುವವರು 11 ಜನ, ಬದಲಿ ಆಟಗಾರರು 5 ಜನ. ಟೋಟಲ್ ಎಷ್ಟು ಜನ? 16 ಜನ ಇರ್ತಾರೆ. ಕ್ರಿಕೆಟು 11 ಜನ ಆಡ್ತಾರೆ, 5 ಜನ ಎಕ್ಸ್ಟ್ರಾ ಪ್ಲೇಯರ್ಸ್, ಸಾರಿ ಬದಲಿ ಆಟಗಾರರು ಇರ್ತಾರೆ. ಟೋಟಲು 16 ಜನ. ಈಗ ಹಾಕಿ ಮತ್ತು ಕ್ರಿಕೆಟಲ್ಲಿ ಏನಿರ್ತಾರೆ? ಸೇಮ್, ಅವರಿಬ್ಬರು ಸೇಮ್. ಅಲ್ಲಿ 16, ಅಲ್ಲಿ 16. ಈಗ ಕ್ರಿಕೆಟ್ ನೋಡಿರಿ, ಕ್ರಿಕೆಟ್ ಆಯಿತು, ಸಾರಿ. ಬಾಸ್ಕೆಟ್ಬಾಲ್ನಲ್ಲಿ 5 ಜನ ಆಡ್ತಾರೆ, 7 ಜನ ಬದಲಿ ಆಟಗಾರರು. ಇದು ಕನ್ಫ್ಯೂಸ್ ಮಾಡ್ಕೋಬಾರ್ದು, ಕನ್ಫ್ಯೂಸ್ ಆಗ್ತೈತೆ. ಯಾಕೆಂದರೆ ನಾವು ಆಡುವ ಆಟಗಾರರು ಜಾಸ್ತಿ ಅಂತ ತಿಳ್ಕೊತೀವಿ, ಆದರೆ ಇಲ್ಲಿ ಆಡುವವರು ಆಟಗಾರರು ಏನಿದ್ದಾರೆ 5 ಜನ ಇದ್ದಾರೆ, ಬದಲಿ ಆಟಗಾರರೇ 7 ಜನ ಇದ್ದಾರೆ. ಟೋಟಲ್ ಬಂದ್ಬಿಟ್ಟು ಇಲ್ಲಿ ಕೂಡ 12 ಜನ ಇದ್ದಾರೆ. ಫುಟ್ಬಾಲ್ನಲ್ಲಿ 11 ಜನ ಆಡ್ತಾರೆ, 5 ಜನ ಬದಲಿ ಆಟಗಾರರು ಇರ್ತಾರೆ. ಟೋಟಲು 16 ಜನ.
ಈಗ ಹಾಕಿ, ಕ್ರಿಕೆಟು ಮತ್ತು ಫುಟ್ಬಾಲ್ ಇಲ್ಲೆಲ್ಲ 16 ಜನ ಇದ್ದಾರೆ ನೋಡಿರಿ. ಒಂದ್ಸರಿ ಆಮೇಲೆ ಎಲ್ಲ ಯಾವ ಗೇಮಲ್ಲಿ ಸೇಮ್ ಇದ್ದಾರೆ, ಸೊ ಅವನ್ಗಳು ನೋಟ್ಸ್ ಮಾಡ್ಕೊಳ್ರಿ ನೀವು. ಈಗ ಹ್ಯಾಂಡ್ಬಾಲ್ ಇಲ್ಲಿ 7 ಜನ ಆಡ್ತಾರೆ, 5 ಜನ ಬದಲಿ ಆಟಗಾರರು, ಟೋಟಲ್ 12 ಜನ. ಸಾಫ್ಟ್ ಬಾಲ್ನಲ್ಲಿ 9 ಜನ ಆಡ್ತಾರೆ, 3 ಜನ ಬದಲಿ ಆಟಗಾರರು, ಟೋಟಲ್ ಬಂದುಬಿಟ್ಟು ಇಲ್ಲಿ ಕೂಡ 12 ಜನ ಇದ್ದಾರೆ. ನೆಟ್ ಬಾಲ್ನಲ್ಲಿ 7 ಜನ ಆಡ್ತಾರೆ, 5 ಜನ ಬದಲಿ ಆಟಗಾರರು ಇರ್ತಾರೆ, ಟೋಟಲ್ ಇಲ್ಲೂ ಕೂಡ 12 ಜನ. ವಾಟರ್ ಪೋಲ್ನಲ್ಲಿ 7 ಜನ ಆಡ್ತಾರೆ, 5 ಜನ ಬದಲಿ ಆಟಗಾರರು, ಇಲ್ಲಿ ಸಹ 12 ಜನ. ಆಲ್ಮೋಸ್ಟ್ ನೋಡಿದ್ರೆ 12 ಜನನೇ ಜಾಸ್ತಿ ಇರೋದು. ಇವಾಗ ಐಸ್ ಹಾಕಿ, ಐಸ್ ಹಾಕಿಯಲ್ಲಿ ಎಷ್ಟು ಜನ ಇರ್ತಾರೆ? 6 ಜನ ಆಡ್ತಾರೆ, ಇಲ್ಲಿ ಬದಲಿ ಆಟಗಾರರಿಲ್ಲ. ಐಸ್ ಹಾಕಿಯಲ್ಲಿ ಟೋಟಲ್ 6 ಜನ ಅಂತಲೇ ನೆನ್ಪಿಟ್ಕೋಬೇಕಷ್ಟೇ, ಆಡುವವರಷ್ಟೇ ಇರ್ತಾರೆ, ಬದಲಿ ಆಟಗಾರರಲ್ಲಿ. ಇಲ್ಲಿ ಲ್ಯಾಕ್ರೋಸ್ನಲ್ಲಿ ಟೋಟಲ್ ಬಂದುಬಿಟ್ಟು 12 ಜನ ಇದ್ದಾರೆ, ಆದರೆ ಆಡುವವರು ಬದಲಿ ಆಟಗಾರರು ಇಲ್ಲಿ ಕೊಟ್ಟಿಲ್ಲ. ನಾನೊಂದು ಸರಿ ಅದು ಇನ್ನೊಂದು ಸರಿ ಕ್ಲಾರಿಫಿಕೇಷನ್ ಮಾಡ್ಕೊಂಡು ಹೇಳ್ತೀನಿ, ಯಾಕೆಂದರೆ ಇಲ್ಲಿ ಆಡುವವರು ಕೊಟ್ಟಿಲ್ಲ, ಬದಲಿ ಆಟಗಾರರು ಕೊಟ್ಟಿಲ್ಲ, ಆದರೆ ಏನು ಮಾಡಿದೆ ಟೋಟಲ್ ಕೊಟ್ಟಿದ್ದಾರೆ. ಕೆರಮಲ್ಲಿ ಏನು ಮಾಡ್ತಾರೆ? ಒಬ್ಬರು ಅಥವಾ ಇಬ್ಬರು ಆಡ್ತಾರೆ. ಇಲ್ಲಿ ಟೋಟಲ್ ಇಲ್ಲ, ಬದಲಿ ಆಟಗಾರರು ಇಲ್ಲ. ಇಲ್ಲಿ ಶಟಲ್ ಬ್ಯಾಡ್ಮಿಂಟನಲ್ಲಿ ಡಬಲ್ಸ್ನಲ್ಲಿ ಇಬ್ಬರು ಇರ್ತಾರೆ, 3 ಜನ ಬದಲಿ ಆಟಗಾರರು, ಟೋಟಲ್ ಬಂದುಬಿಟ್ಟು 5 ಜನ. ರೋಯಿಂಗ್ ಇದೊಂದು ಗೇಮ್ಸು, ಇದರಲ್ಲಿ 1 ಅಥವಾ ಇಬ್ಬರು ಆಡ್ತಾರೆ, ಇದರಲ್ಲಿ ಬದಲಿ ಆಟಗಾರರು ಇರಲ್ಲ, ಟೋಟಲ್ ಇರಲ್ಲ. ಬೀಚ್ ವಾಲಿಬಾಲ್ ಇಲ್ಲಿ 1 ಅಥವಾ ಇಬ್ಬರು ಆಡ್ತಾರೆ, ಇಲ್ಲಿ ಬದಲಿ ಆಟಗಾರರಿಲ್ಲ. ಬಾಲ್ ಬ್ಯಾಡ್ಮಿಂಟನ್ ಇಲ್ಲಿ 5 ಜನ ಆಡುವವರು, 3 ಜನ ಎಕ್ಸ್ಟ್ರಾ ಪ್ಲೇಯರ್ಸು, ಸಾರಿ ಬದಲಿ ಆಟಗಾರರು, ಟೋಟಲ್ ಬಂದುಬಿಟ್ಟು 8 ಜನ. ಟೇಬಲ್ ಟೆನ್ನಿಸ್ನಲ್ಲಿ 1 ಅಥವಾ ಇಬ್ಬರು ಇರ್ತಾರೆ, ಇಲ್ಲಿ ಬದಲಿ ಆಟಗಾರರಿಲ್ಲ. ಹಾಗೆ ರಗ್ಬಿಯಲ್ಲಿ 15 ಜನ ಆಡ್ತಾರೆ. ಸ್ನೂಕರ್ನಲ್ಲಿ 1 ಅಥವಾ 2, ಹಾಗೆ ಪೋಲೋನಲ್ಲಿ 4 ಜನ, ಇಲ್ಲಿ ಕೂಡ ಬದಲಿ ಆಟಗಾರರಿಲ್ಲ, ಟೋಟಲ್ ಪ್ಲೇಯರ್ಸು ಇಲ್ಲ. ಇಲ್ಲಿಗೆ ಏನಾಯ್ತಂತು ಆಟಗಾರರ ಒಂದು ಸಂಖ್ಯೆ ಆಯಿತು. ಈ ಒಂದು ಆಟಗಾರರ ಸಂಖ್ಯೆ ನೀವು ಒಂದ್ಸರಿ ಒಂದು ಕಡೆ ಕೌಂಟ್ ಮಾಡ್ಕೊಂಡ್ರಿ, ಒಂದು ಕಡೆ ನೋಟ್ಸ್ ಮಾಡ್ಕೊಳ್ರಿ. 16 16 ಇರೋದು ಒಂದು ಕಡೆ, 12 12 ಇರೋದು ಒಂದು ಕಡೆ, ಈ ರೀತಿ ನೋಟ್ಸ್ ಮಾಡ್ಕೊಂಡು ನೆನ್ಪಿಟ್ಕೊಳ್ರಿ. ಇನ್ನೂ ಬೇರೆ ಬೇರೆ ಗೇಮ್ಸ್ ಬೇಕಾದ್ರೆ ನೀವು ಅದೊಂದು ಪ್ಲೇಯರ್ಸ್ ಇಲ್ಲಿ ಆ್ಯಡ್ ಮಾಡ್ಕೊಳ್ರಿ, ಯಾಕೆಂದರೆ ಅದ್ರ ಬಗ್ಗೆ ನಾನು ಕ್ಲಾಸ್ಗಳು ಮಾಡಿದ್ದೀನಿ, ಇಲ್ಲಿರೋದಷ್ಟು ಹೇಳಿದ್ದೀನಿ ನಾನು. ಮುಂದಿನ ತರಗತಿಯಲ್ಲಿ ಮುಂದಿನ ಒಂದು ವಿಷಯದೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.